Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ತಿಂಡಿಗೆ ಅಂತ ದೋಸೆ ಮಾಡ್ತಿದ್ದೆ. ತಿಂಡಿಗೆ ದೋಸೆ ಜೊತೆ ನೆಂಚ್ಕೊಳ್ಳೋಕ್ಕೆ ಚಟ್ನಿ ಬೇಡ ಅಂತ ಅಂದ್ಕೊಂಡು ಬೇರೆ ಏನಾದ್ರು ಪಲ್ಯ ಮಾಡೋಣ ಅಂದ್ಕೊಂಡು ಲಿಟ್ರಲಿ ಏನು ತರಕಾರಿ ಇರಲಿಲ್ಲ. ಅಂದರೆ ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಇರಲಿಲ್ಲ ಆ್ಯಂಡ್ ಈರುಳ್ಳಿನೂ ಇರಲಿಲ್ಲ. ಹಾಗಾಗಿ ಟೊಮೆಟೊ ಜಾಸ್ತಿ ಇದೆ, ಆಮೇಲೆ ರೇಟು ಕಮ್ಮಿ ಇತ್ತಲ್ಲ, ಸೊ ಟೊಮೆಟೊ ಪಲ್ಯನ ಅಥವಾ ಟೊಮೆಟೊ ಗೊಜ್ಜೋ ಮಾಡೋಣ ಅಂದ್ಕೊಂಡೆ. ಸಿಂಪಲಾಗಿ ಬರೀ ಟೊಮೆಟೊ ಮೆಣಸಿನ್ಕಾಯಿ ಎರಡಿದ್ರೆ ಸಾಕಾಗುತ್ತೆ. ಆ್ಯಂಡ್ ಅದೇ ತುಮಕೂರಿಗೆ ಹೋದಾಗ ಹಿಟ್ಟು ಕೊಟ್ಟಿದ್ರು ಅಮ್ಮ, ದೋಸೆ ಹಿಟ್ಟು. ಸೊ ಹಾಗಾಗಿ ದೋಸೆ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನೆನ್ನೆ ತುಮಕೂರಿನಲ್ಲಿ ಮನೆಯಲ್ಲಿ ಪಕ್ಕ ಸಾಕಷ್ಟು ಚಪ್ರದ ಅವರೆಕಾಯಿ ಬಿಟ್ಟಿತ್ತು. ಸ್ವಲ್ಪ ಕಿತ್ಕೊಂಡು ಬಂದೆ, ನಿಮಗೂ ತೋರಿಸ್ತೀನಿ. ಬಟ್ ನಾನು ಅಲ್ಲಿ ಯಾವುದೂ ವೀಡಿಯೋ ಮಾಡ್ಕೊಳಕ್ಕೆ ಆಗಲ್ಲ. ನಾನು ತುಂಬ ಕಮ್ಮಿ ಟೈಮ್ಗೆ ಯಾವುದೋ ಒಂದು ಅರ್ಜೆಂಟ್ ಕೆಲಸ ಇತ್ತು ಅಂತ ಹೋಗಲೇಬೇಕಿತ್ತು ಅಂತ ಹೋಗಿದ್ದಷ್ಟೇ ತುಮಕೂರಿಗೆ. ಫ್ರೆಶ್ಶಾಗಿ ಇರೋಂಥ ಸುಮಾರು ಚಪ್ರದ ಅವರೆಕಾಯಿ ಇದು ತುಂಬ ಇತ್ತು. ಬಟ್ ನನಗೆ ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ, ಜಾಸ್ತಿ ಎತ್ತರಕ್ಕೆ ಬೆಳೆದ್ಬಿಟ್ಟಿತ್ತು, ಕೋಲೆಲ್ಲ ಹಾಕಿ ಕಿತ್ತಬೇಕಿತ್ತು, ಅಷ್ಟೊಂದು ಟೈಮ್ ಇರಲಿಲ್ಲ ಅಂತ ಇಷ್ಟು ಚಪ್ರದ ಅವರೆಕಾಯಿನ ಕಿತ್ಕೊಂಡ್ಬಂದೆ. ಆಮೇಲೆ ಆ್ಯಸ್ ಯೂಶ್ವಲ್ ಅಲ್ಲೇ ಮುಂದೆ ಬೇಗ ಸಿಗುತ್ತೆ ಗಿಡದಲ್ಲಿ ಎಷ್ಟೊಂದು ಮೆಣಸಿನ್ಕಾಯಿ ಬಿಟ್ಟಿತ್ತು. ಸೊ ಇಷ್ಟು ತೊಗೊಂಡು ಊರಿಗೆ ಬಂದಿದ್ದೆವು ನಿನ್ನೆ. ಆ್ಯಕ್ಚುಲಿ ಬೈ ಚಾನ್ಸ್ ನಿಮ್ಮ ಮನೆಗಳಲ್ಲೂ ಏನು ತರಕಾರಿ ಇಲ್ಲಂಗೆ ಬರೀ ಟೊಮ್ಯಾಟೊ ಇದೆ ಅಂದರೆ ಈರುಳ್ಳಿ ಈರುಳ್ಳಿನೂ ಇಲ್ಲದೇ ಇದ್ದರೆ ಸಿಂಪಲಾಗಿ ಒಂದು ಟೊಮ್ಯಾಟೊ ಗೊಜ್ಜು ಮಾಡೋದನ್ನ ಹೇಳಿರ್ತೀನಿ. ಡೀಟೇಲ್ ರೆಸಿಪಿ ಥರ ನಾನು ಏನೋ ಹೇಳೋಕ್ಕಲ್ಲ, ಬಟ್ ಯಾವ ಥರ ಮಾಡೋದು ಅನ್ನೋದನ್ನು ಹೇಳಿರ್ತೀನಿ. ಬೈ ಚಾನ್ಸ್ ನಿಮ್ಗಳಿಗೆ ಗೊತ್ತಿಲ್ಲದೆ ಇದ್ದರೆ ಈ ಥರ ಟ್ರೈ ಮಾಡಿ ನೋಡಿ, ಬೇಗನೂ ಆಗುತ್ತೆ, ಸಖತ್ತಾಗುತ್ತೆ ಟೇಸ್ಟ್. ಅನ್ನ ಕಲ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ಚಪಾತಿ ದೋಸೆ ಇಡ್ಲಿಗೆ ಬಾಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಸೊ ಒಂದು ಒಂದು ಎರಡು ಸ್ಪೂನ್ ಎಣ್ಣೆಗೆ ಸ್ವಲ್ಪ ಫಸ್ಟ್ ಸಾಸಿವೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗನ್ನು ಮಿಸ್ ಮಾಡಬೇಡಿ, ಹಿಂಗೆ ಇದಕ್ಕೆ ಸೂಪರ್ ಟೇಸ್ಟ್ ಕೊಡೋವಂಥದ್ದು. ಅದು ಚಟಪಟ ಅಂದಮೇಲೆ ಹೆಚ್ಕೊಂಡಿರೋಂಥ ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ, ನೀರು ಆ್ಯಡ್ ಮಾಡಿಲ್ಲ, ನೀರೇನು ಬೇಕಾಗಲ್ಲ, ಯಾಕಂದರೆ ಟೊಮ್ಯಾಟೊನೇ ಬಿಟ್ಕೊಳ್ಳುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಜಾಸ್ತಿ ಹಾಕಿದ್ದೀನಿ, ಯಾಕಂದರೆ ಬೆಲ್ಲ ಸಿಹಿ ಸ್ವಲ್ಪ ಬರೋಕ್ಕೆ. ಟೊಮ್ಯಾಟೊ ಹುಳಿ ಇದ್ದರೆ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಕುದೀತಾ ಇದೆ, ಅಂದರೆ ಚೆನ್ನಾಗಿ ಬೆಂದಿದೆ, ಆಮೇಲೆ ಹೊಂದ್ಕೊಂಡಿದೆ. ಮನೆಯಲ್ಲೇ ಮಾಡಿರೋಂಥ ನೀವು ಮೆಣಸಿನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿದ್ರು ಚೆನ್ನಾಗಿರುತ್ತೆ, ಅಥವಾ ಗೊಜ್ಜಿನ ಪುಡಿ ಮಾಡಿರ್ತೀವಲ್ಲ ಅದು ಹಾಕಿದ್ರು ಚೆನ್ನಾಗಿರುತ್ತೆ. ಸೊ ಕಡೆ ಪಕ್ಷ ಬೇರೆ ಅಲ್ಲಿ ಪುಡಿಗಳು ಯಾವುದೂ ಇಲ್ಲ ಅಂತ ಅಂದ್ಕೊಂಡ್ರೆ ಯೂಶಲಿ ಯಾವ್ದಾರ ಒಂದು ಚಿಲ್ಲಿ ಪೌಡರ್ ಇದ್ದೇ ಇರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ನಾನು ಇವತ್ತು ಡೈರೆಕ್ಟಾಗಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಬೇರೆ ಇದೆ ಬಟ್ ಯಾವಾಗಲೂ ಯೂಸ್ ಮಾಡ್ತಿರ್ತಿರಲ್ಲ, ಇದಾದರೆ ಬೇಗ ಆಗುತ್ತೆ ಕೆಲಸ ಅಂತ. ಚಿಲ್ಲಿ ಪೌಡರ್ ಅದು ಎಷ್ಟೊಂದು ಸಿಗುತ್ತಲ್ವ ಬೇರೆ ಬೇರೆ ಕಂಪ್ನಿಗಳದ್ದು, ಅದು ನಾರ್ಮಲ್ ಚಿಲ್ಲಿ ಪೌಡರ್ ಅಷ್ಟೇ. ಸ್ವಲ್ಪ ಖಾರ ಜಾಸ್ತಿ ಹಾಕೋಬೋದು, ಯಾಕೆಂದರೆ ಹುಳಿ ಸಿಹಿ ಎಲ್ಲನೂ ಹಾಕಿರ್ತೀವಲ್ಲ. ಒಂದೆರಡು ನಿಮಿಷ ಹಿಂಗೆ ಗ್ಯಾಸ್ ಮೇಲೆ ಬಿಟ್ಟಿರ್ತೀನಿ, ಯಾಕೆಂದರೆ ಖಾರದ್ದು ಸ್ವಲ್ಪ ಘಾಟ್ ಹೋಗೋಕ್ಕೆ. ಇದು ರೆಡಿಯಾಗಿದೆ, ಕುದೀತಾ ಇದೆ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಅವೆಲ್ಲ ಏನೂ ಬೇಕಾಗಿಲ್ಲ, ಸಿಂಪಲಾಗಿ ಐದೇ ಐದು ನಿಮಿಷದಲ್ಲಿ ಟೊಮ್ಯಾಟೊ ಗೊಜ್ಜು ಅಥವಾ ಟೊಮ್ಯಾಟೊ ಪಲ್ಯ ಥರ ರೆಡಿ ಆಗುತ್ತೆ.
ಸೊ ದೋಸೆಗೆ ಈ ಗೊಜ್ಜು ತುಂಬಾ ಚೆನ್ನಾಗಿತ್ತು. ನೀವುಗಳು ಒಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಊಟ ಮುಗಿಸ್ಕೊಂಡು ಕೆಲವು ಬ್ಲೌಸ್ಗಳು ಟಾಪ್ಗಳನ್ನ ಸ್ಟಿಚ್ಗೆ ಕೊಡಬೇಕಿತ್ತು ಅಂತ ಹೋಗ್ತಿದ್ದೆ. ಬ್ಲೌಸ್ಗಳು ಸೀರೆಗಳು ನಿಮಗೂ ತೋರಿಸ್ತೀನಿ.
ಸೀರೆಗಳು ಸಖತ್ತಾಗಿರುವಂಥದ್ದು ಇದೆ. ಇದೊಂದು ರೇಷ್ಮೆ ಸೀರೆ, ಮೂರದು ಬ್ಲೌಸ್ ಹೊಲಿಯೋಕ್ಕೆ ಕೊಡೋಕ್ಕೆ ಹೋಗಬೇಕು. ಹಾಗೆ ಇದು ಟಾಪ್ಗಳು ಯಾವಾಗಲೂ ಹೋದಾಗ ಕಲಂಕಾರಿ ಇದು ತೊಗೊಂಡು ಬಂದುಬಿಟ್ಟಿದೆ. ಇವೆರಡು ಹಾಗೆ ಇವೆರಡು ಸ್ಟಿಚಿಂಗ್ ಕೊಡೋಕ್ಕೆ ಹೋಗಬೇಕು. ಇದೆಲ್ಲ ನಿಮಗೆ ಟಾಪ್ ಮೆಟೀರಿಯಲ್ ಕೆಲಸ ತೋರಿಸಿದೆ, ಎಲ್ಲೆಲ್ಲಿ ಹೋದಾಗ ಏನೇನು ತೊಗೊಂಡು ಬಂದಿದೆ ಅಂತ. ಬಟ್ ಸ್ಯಾರಿ ಮಾತ್ರ ತೋರಿಸಿರ್ಲಿಲ್ಲ, ತೋರಿಸ್ತೀನಿ ನಿಮ್ಗಳಿಗೂ. ಚಂದೇರಿ ಸಿಲ್ಕ್ ಸ್ಯಾರಿ ಇದು. ಇದು ಆ್ಯಕ್ಚುಲಿ ಈ ಸೀರೆಗಳೆಲ್ಲ ಮತ್ತೆ ಸ್ಟಾಕ್ನಲ್ಲಿ ಬರುತ್ತೆ ಆರ್ಥ ಸ್ಟುಡಿಯೋಸ್ನಲ್ಲಿ. ಇದು ನನಗೆ ನಾನು ಹೋದಾಗ ತೊಗೊಂಡು ಬಂದಿದ್ದೆ ಜೈಪುರ್ನಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡು ಬಂದೆ. ಸೊ ಅದಕ್ಕೆ ಆರ್ಥ ಸ್ಟುಡಿಯೋಸ್ಗೂ ಈ ಥರ ಸೀರೆಗಳನ್ನ ಆರ್ಡರ್ ಮಾಡೀನಿ. ತುಂಬ ಜನ ಕೇಳ್ತಾ ಇದ್ರು ಈ ಥರ ಸೀರೆಗಳು ತರಿಸಿ ಅಂತ. ಬಟ್ ನಿಮಗೆ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸಿರ್ತೀನಿ. ಓವರ್ ಆಲ್ ಫುಲ್ ಇದೇ ಥರ ಬರುತ್ತೆ. ಪ್ರಿಂಟ್ ಮಾತ್ರ ಸಖತ್ತಾಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಬ್ಲ್ಯಾಕ್ ಕ್ರೀಮ್ ಮೇಲೆ ಬ್ಲ್ಯಾಕ್, ಕೆಳಗಡೆ ಒಂದು ಎಲ್ಲೋ ಬಾರ್ಡರ್ ಬರುತ್ತೆ. ಹಾಗೆ ಇದಕ್ಕೆ ಈ ಥರ ಒಂದು ಪಲ್ಲು ಆ್ಯಂಡ್ ಬ್ಲೌಸ್ ಆ್ಯಕ್ಚುಲಿ ಈ ಥರ ಬರುತ್ತೆ. ಸಿಲ್ಕ್ ಅಲ್ವಾ, ಸೊ ಬ್ಲೌಸ್ ಈ ಥರ ಕೊಟ್ಟಿದ್ದಾರೆ. ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರ ಬೇರೆ ಸೀರೆಗಳಿಗೂ ಹಾಕೋಬೋದು, ಕಾಟನ್ ಸೀರೆಗಳಿಗೆ ಅಂತ. ತುಂಬ ಚೆನ್ನಾಗಿದೆ ಬಟ್ಟೆ. ಬಟ್ ಇದ್ರ ಎಕ್ಸಾಕ್ಟ್ ರೇಟ್ ಎಲ್ಲ ಗೊತ್ತಿಲ್ಲ, ಯಾಕೆ ನಾನು ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ನನಗೆ ಎಷ್ಟಕ್ಕೆ ಬರುತ್ತೆ ಅನ್ನೋದೆಲ್ಲ ಏನು ಗೊತ್ತಿಲ್ಲ. ಬಂದಮೇಲೆ ನಿಮಗೆ ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಅರೌಂಡ್ ಒಂದು one thousand eight hundred two thousand ಇರ್ಬೋದು ಅನ್ಕೋತೀನಿ ಸ್ಯಾರೀಸ್ ಈ ಥರದ್ದೆಲ್ಲ. ಚಂದೇರಿ ಸಿಲ್ಕ್ ಸ್ಯಾರಿ ಇದು. ಅದ್ರ ಜೊತೆ ಇನ್ನೊಂದು ಬಂದಿರೋದು ಇದು ಮಹೇಶ್ವರಿ ಕಾಟನ್ ಅಂತ. ಬ್ಲ್ಯಾಕಲ್ಲಿ ಒಂದು ಸುಮ್ಮನೆ ಅದು ಸ್ಯಾಂಪಲ್ ಪೀಸ್ ಥರ, ಬಟ್ ನನಗೆ ಬೇಕಿತ್ತು ಅಂತ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು. ಇದಕ್ಕೆ ಲೈಕ್ ಈ ಥರ ಬರುತ್ತೆ, ಈ ಥರ ಬರುತ್ತೆ ಸ್ಯಾರಿ ಮಾತ್ರ ಅಲ್ಟಿಮೇಟ್ ಆಗಿದೆ ಉಟ್ಕೊಳ್ಳೋಕ್ಕೆ, ಹರಡಲ್ಲ ಆ ಥರ ಸ್ಯಾರಿ ಇದು. ಇದಕ್ಕೆ ಈ ಥರ ಪಲ್ಲು ಆ್ಯಂಡ್ ಬ್ಲೌಸ್ ನಿಮಗೆ ಮತ್ತೆ ಕ್ರೀಮಿಶಲ್ಲೇ ಬರುತ್ತೆ ಇದಕ್ಕೂ. ಓ ಇದೇ ಥರ ಬರುತ್ತೆ ಕ್ರೀಮ್. ಆದರೆ ಇದಕ್ಕೊಂದು ಬಾರ್ಡರ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸ್ಯಾರಿ. ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಬೈ ಚಾನ್ಸ್ ನೀವುಗಳು ಈ ಥರದ್ದೆಲ್ಲ ಪರ್ಚೇಸ್ ಮಾಡ್ಕೋತೀರಾ ಅಂದರೆ ಆರ್ತಾ ಸ್ಟುಡಿಯೋಸ್ನಲ್ಲಿ ಯೂಟ್ಯೂಬ್ ಚಾನಲ್ನ ನೀವುಗಳು subscribe ಮಾಡ್ಕೊಳ್ಳಿ ಆರ್ತಾ ಸ್ಟುಡಿಯೋ, ಸೊ that ಅಲ್ಲಿ ಹಾಕ್ತಾ ಇರ್ತೀನಿ. ಈ ಥರದ್ದು ಎರಡು ಸೀರೆ ತರಿಸ್ಕೊಂಡಿದ್ದೀನಿ. ಬ್ಲೌಸ್ ಹೊಲ್ಸ್ಕೊಂಡು ಬಂದು ಡಿಸೈನ್ ಯಾವ ಥರ ಬರುತ್ತೆ ಆಮೇಲೆ ಉಟ್ಕೊಂಡಾಗ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಇದು ಬಾರ್ಡರ್ ಎಲ್ಲ ಬರೋದ್ರಿಂದ ನೀವು ಯಾವ್ದಾರ ಒಂದು ಫಂಕ್ಷನ್ಗೆ ಉಟ್ಕೊಳ್ಳೋಕ್ಕೂ ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ ನಾನು ಉಟ್ಕೊಂಡಾಗ ಈ ಥರ ಬರುತ್ತೆ. ಸೊ ಇದನ್ನು ಹೊಲೆ ಕೊಡೋಕ್ಕೆ ಹೋಗಬೇಕು. ಹಾಗೆ ಫಾಲ್ ಹಾಕಿಸ್ಬಿಟ್ಟು, ಸಾರಿ ಜಿಗ್ಜ್ಯಾಗ್ ಮಾಡಿಸ್ತೀನಿ ಅಷ್ಟೇ, ಫಾಲ್ ನಾನು ಹಾಕೋತೀನಿ ಮನೆಯಲ್ಲೇ. ಸೊ ಇದು ನಿಮಗೆ ಆ್ಯಕ್ಚುಲಿ ತೋರಿಸಿರಲಿಲ್ಲ, ಬ್ಲೌಸ್ ಹೊಲಿಯೋಕ್ಕಿಂತ ಮುಂಚೆ ನಿಮ್ಗಳಿಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ಖಾದಿ ಸಿಲ್ಕ್ ಸ್ಯಾರಿ ಇದು, ಅಂದರೆ ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ನನಗೆ ಆ್ಯಕ್ಚುಲಿ ಗಿಫ್ಟ್ ಬಂದಂಥ ಸೀರೆ ಇದು. ಸೊ ತುಂಬ ಚೆನ್ನಾಗಿದೆ. ನಾನು ಯಾಕೆ ನಾನು ಲೈಟ್ ಕಲರ್ಸ್ ಯಾವತ್ತೂ ಅಷ್ಟೊಂದು ಟ್ರೈ ಮಾಡಿರಲಿಲ್ಲ, ಅಂದರೆ ಯಾವಾಗಲೂ ಡಾರ್ಕ್ ಕಲರ್ಸೇ ತೊಗೊಂಡ್ತಾರೆ, ಲೈಕ್ ಮೆರೂನು ಗ್ರೀನು. ನೀವುಗಳು ನೋಡಿದಿರ ನನ್ನ ಸೀರೆ ಕಲೆಕ್ಷನ್ನು. ಸೊ ಇದು ಗಿಫ್ಟ್ ನನಗೆ ಈ ಕಲರ್ನಲ್ಲಿ ಗಿಫ್ಟ್ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕೆ ಈ ಥರದ್ದೆಲ್ಲ ಟ್ರೈ ಮಾಡಿರಲ್ವಲ್ಲ, ಬೇರೆ ಕಲರ್ ಟ್ರೈ ಮಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾಕೆ ನಾನು ನಾನೇ ಲೈಟ್ ಕಲರ್ ಕೆಲಸ ತೊಗೊಳಕ್ಕೆ ಹೋಗಲ್ಲ, ಕೊಳೆ ಆಗ್ಬಿಡುತ್ತೆ ಅಂತ ಒಂದು, ಆಮೇಲೆ ಏನೋ ತೊಗೊಂಡಿರಲಿಲ್ಲ ಅಷ್ಟೇ.
ಸ್ಯಾರಿ ನಿಮಗೆ ತೋರಿಸ್ತೀನಿ. ಫುಲ್ ಒಂದೇ ಕಲರ್ ಬರುತ್ತೆ. ಆ್ಯಂಡ್ ಇದ್ರ ಮೇಲೆ ಸಿಲ್ವರ್ನಲ್ಲಿ ಈ ಥರ ಪಲ್ಲು ಕಾಣಿಸ್ತಿದೆ, ಒಂದು ಆ್ಯಂಗಲಲ್ಲಿ ನಿಮಗೆ ಕಾಣಿಸುತ್ತೆ ಅನ್ಕೋತೀನಿ. ಸೊ ಬಿಸಿಲಿಗೆ ಹಿಡಿತಾ ಇದ್ದೀನಿ, ಈ ಥರದ್ದು ಬರುತ್ತೆ. ಹಾಗೆ ಮಧ್ಯೆ ಮಧ್ಯೆ ಒಂದೊಂದು ಬುಟ್ಟ ಥರ ಬರುತ್ತೆ. ಸೊ ಗೊತ್ತಾಗ್ತಿದೆಯಾ? ಸ್ಯಾರಿ ಮೋಸ್ಟ್ಲಿ ಗೊತ್ತಾಗ್ತಿದೆ ಅನ್ಕೋತೀನಿ. ಸೊ ಈ ಥರ ಬರುತ್ತೆ. ನಾನೇನು ಅಂದ್ಕೊಂಡೆ, ಇದು ಬ್ಲೌಸು ಸೇಮ್ ಕೊಟ್ಟಿದ್ದಾರೆ, ಸ್ವಲ್ಪ ಈ ಥರ ಗ್ರೀನಿಶ್ ಮಿಕ್ಸ್ ಮಾಡಿದ್ದಾರೆ ಬ್ಲೌಸ್ಗೆ. ಇದು ಪ್ಲೇನ್ ಬ್ಲೌಸ್. ಸೊ ನಾನೇನು ಅಂದ್ಕೊಂಡೆ, ಆ್ಯಕ್ಚುಲಿ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರೆ ಇದಕ್ಕೆ ಬ್ಲ್ಯಾಕ್ ಸೆಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಯಾಕೆಂದರೆ ಲೈಟ್ ಸ್ಯಾರಿ ಆಗಿರೋದ್ರಿಂದ ಲೈಟ್ ಬದಲು ಬ್ಲ್ಯಾಕ್ ಕಲರ್ ಏನಾದ್ರು ಸೆಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನನಗೇನೋ ಆ್ಯಕ್ಚುಲಿ ಸೀರೆ ಇಷ್ಟ ಆಯಿತು. ಬ್ಲೌಸ್ ಅದಕ್ಕೂ ಹೊಲಿಯಕ್ಕೆ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇಷ್ಟ್ರ ಜೊತೆ ಇದೆಲ್ಲ ಟಾಪ್ಸ್ ನನಗೆ ಯಾಕೋ ಮೆಟೀರಿಯಲ್ ಕೆಲಸ ತೊಗೊಂಡು ಹೊಲ್ಕೋಣ ಹೊಲ್ಸ್ಕೋಣ ಅಂತ ಆಸೆ ಇತ್ತು ಅಂತ ತೊಗೊಂಡಿದ್ದೀನಿ. ಎಲ್ಲ ಇವೆಲ್ಲ ಇದೆರಡು ಎರಡೆರಡು ಮೀಟರ್ ಇದೆ, ಇದು ಮಾತ್ರ ಎರಡೂವರೆನೋ ಮೂರು ಮೀಟರ್. ಸೊ ಲಾಂಗ್ ಫ್ರಾಕ್ ಥರ ಹೊಲ್ಸ್ಕೋಣ ಅಂದ್ಕೊಂಡೆ, ಅಂದರೆ ಗೌನ್ ಅಲ್ಲ, ಫ್ರಾಕ್ ಟೈಪ್, ಅಂದರೆ ಮಂಡಿಗೆ ಸ್ವಲ್ಪ ಕೆಳಗಡೆ ಅಷ್ಟೇ, ನಾನು ಆ ಥರದ್ದು ಹಾಕ್ತೀನಿ ಯೂಶಲಿ. ಹಾಗೆ ಜೊತೆ ಇದೊಂದು ಕಲಂಕಾರಿ, ಇದು ಕಟ್ ಪೀಸ್ ತೊಗೊಂಡು ಬಂದಿದ್ದು. ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರಿ. ಕಟ್ ಪೀಸ್ ಅಂದರೆ ಏನು ಅಂತಂದರೆ, ಈಗ ಕೊನೆಯಲ್ಲಿ ನಿಮಗೆ ಎರಡು ಎರಡೂವರೆ ಮೀಟ್ರು ಮೂರು ಮೀಟ್ರು ಮಿಕ್ಕೋಗಿರುತ್ತೆ. ಸೊ ಅದನ್ನು ಅವ್ರು ಕಟ್ ಮಾಡದೆ ಒಂದು ಮೀಟ್ರು ಯಾವುದಕ್ಕೂ ಆಗಲ್ಲ ಅಂತ ಫುಲ್ ಪೀಸೇ ಇಟ್ಬಿಟ್ಟಿರ್ತಾರೆ. ಅದರಲ್ಲಿ ನಿಮಗೆ ಅಂಗಡಿಗಳಿಗೆ ಹೋದಾಗ, ಬ್ಲೌಸ್ ಪೀಸ್ ಅಂಗಡಿಗಳಿಗೆ ಅಂತ ನೀವು ಹೋದರೆ ಅಲ್ಲಿ ಈ ಥರದ್ದು ಕೇಳಿ ಕಟ್ ಪೀಸ್ಗಳಿದೆಯಾ ಅಂತ. ಇದು ನನಗೆ ಇವಾಗ ಯೂಶಲಿ ಎರಡು ಮೀಟ್ರ್ ಸಾಕಾಗುತ್ತೆ, ಬಟ್ ಇದು ಕೊನೆಯಲ್ಲಿ ಅಂತ ಎರಡು ಮುಕ್ಕಾಲು ಮೀಟ್ರ್ ಇತ್ತು, ಬಟ್ ನನಗೆ ಎರಡು ಮೀಟ್ರ್ ಪ್ರೈಸ್ಗೆ ಸಿಕ್ತಿದ್ದು. ಚೆನ್ನಾಗಿದೆ ನೋಡಿ, ಪ್ರಿಂಟ್ಸ್ ಕಲಂಕಾರಿ ಪ್ರಿಂಟ್ ಥರ ಇದೆ, ಸಖತ್ತಾಗಿದೆ. ಸೊ ಇವಿಷ್ಟು ಈಗ ಹೊಲಿಯೋಕ್ಕೆ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಸ್, ಅದ ಹೋಗಿ ಕೊಟ್ಟು ಬರ್ತೀನಿ, ಆಮೇಲೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ.
ರೀಸೆಂಟಾಗಿ ಜಯನಗರ್ಗೆ ಹೋದಾಗ ಅಲ್ಲೊಂದು ಹೊಸದು ಮೆಟ್ ಜಯನಗರ್ ಫೋರ್ತ್ ಬ್ಲಾಕ್ ಮೆಟ್ರೋ ಪಕ್ಕನೇ ಇಷ್ಟ ಅಂತ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್ ಆಗಿದೆ. ತುಂಬ ಚೆನ್ನಾಗಿದೆ. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಪ್ರತಿಯೊಂದು ಸಿಗುತ್ತೆ. ಸೊ ನಾವು ಸುಮ್ಮನೆ ಟ್ರೈ ಮಾಡೋಣ, ಅಷ್ಟು ದೂರ ಹೋಗಿದ್ವಲ್ಲ ಅಂತ ಹೋದ್ವಿ. ರೆಸ್ಟೋರೆಂಟಲ್ಲಿ ಫುಡ್ ಟೇಸ್ಟ್ ಚೆನ್ನಾಗಿತ್ತು. ಬಟ್ ನಾವು ಟ್ರೈ ಮಾಡಿದ್ದು ಹನಿ ಚಿಲ್ಲಿ ಪೊಟ್ಯಾಟೊ ಒಂದು ತೊಗೊಂಡ್ವಿ, ಹಾಗೆ ಹರಾಬರ ಕಬಾಬ್ ತೊಗೊಂಡ್ವಿ. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು, ಆದರೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ನಾರ್ಮಲಾಗಿ ಇರೋ ಹೋಟ್ಲಿಗಿಂತ ಸ್ವಲ್ಪ ಪ್ರೈಸ್ ಹೆವಿ ಅಂತ ಅನ್ನಿಸ್ತು. ಬಟ್ ಯಾರಾದರೂ ಹೋದರೆ ಡೆಫಿನೆಟ್ಲಿ ಟ್ರೈ ಮಾಡಿ, ಟೇಸ್ಟ್ ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಬಾಯ್.